ಹೈ ಪೆಟ್ರೋಲ್ಗೆ BJP ಪೀಸ್ಪೀಸ್. 2028ರಲ್ಲೂ BJPಗೆ ಸೋಲಿನ ಶಾಕ್. ಇದೆಂತ ಎಡವಟ್ಟು ಮಾಡ್ಕೊಂತು BJP? ಕರ್ನಾಟಕದಲ್ಲಿ BJP ಪೀಸ್ಪೀಸ್ ಆಗೋಕೆ ಕಾರಣ BJP high command. BJP high command ನಾಯಕರ ಅತಿಯಾದ ಹಸ್ತಕ್ಷೇಪವೇ ರಾಜ್ಯ BJP ಪಾತಾಳಕ್ಕೆ ಬೀಳಲು ಕಾರಣ. ಈಗಲೂ ಅಷ್ಟೇ ಕರ್ನಾಟಕ BJPಯಲ್ಲಿ ಬಣಬಡಿದಾಟ ತಾರಕಕ್ಕೇರೋಕೆ BJP ಹೈಕಮಾಂಡೇ ಕಾರಣ. ಹಾಗಾದ್ರೆ 2028ರಲ್ಲೂ ಕರ್ನಾಟಕದಲ್ಲಿ BJPಗೆ ಸೋಲಿನ ಶಾಕ್ ಎದುರಾಗುತ್ತಾ? ಇದೆಂತ ಎಡವಟ್ಟು ಮಾಡ್ಕೊಂತು BJP ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಬೆಂಕಿ ದಗದಗಿಸುತ್ತಿದೆ. ಆ ಬೆಂಕಿಗೆ ನೀರೆರೆಯಬೇಕಾಗಿದ್ದ BJP ಹೈಕಮಾಂಡ್ ಸದಾ ಪೆಟ್ರೋಲ್ ಸುರಿಯುತ್ತಿದೆ. ಇದರಿಂದ ಆ ಬೆಂಕಿ ಇಡೀ BJPಯನ್ನೇ ಸುಟ್ಟು ಬೂದಿ ಮಾಡುತ್ತಿದೆ. ಒಂದು ಕಡೆ ಬಣಬಡಿದಾಟ, ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ಕುರ್ಚಿಗಾಗಿ ಕಚ್ಚಾಟ, ಮಗದೊಂದು ಕಡೆ ರೆಡ್ಡಿ ರಾಮುಲು ವಾಗ್ಯುದ್ಧ. ಹೀಗೆ ಹತ್ತು ಹಲವು ವಿಚಾರಗಳು ರಾಜ್ಯ BJPಯಲ್ಲಿ ವಿಸ್ಫೋಟವಾಗಿವೆ. ಈ ಎಲ್ಲಾ ವಿಚಾರಗಳು BJPಯ ಬುಡವನ್ನೇ ಸುಡ್ತಾ ಇವೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ರಾಜ್ಯ BJPಯಲ್ಲಿ ಭುಗಿಲೆದ್ದಿರೋ ಬೆಂಕಿಗೆ ಹೈಕಮಾಂಡ್ ನೀರಲ್ಲ, ಅಕ್ಷರಶಃ ಪೆಟ್ರೋಲ್ ಸುರಿಯುತ್ತಿದೆ. ಅದು ಹೇಗೆ ಅನ್ನೋದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. vijayendra ಮತ್ತು ಯತ್ನಾಳ್ ಬಣಗಳ ನಡುವಿನ ಭಿನ್ನಮತವನ್ನ ಸರಿಪಡಿಸಲು ಅಥವಾ ಎರಡು ಬಣಗಳ ಸಮಸ್ಯೆಗೆ ಮೂಲ ಕಾರಣ ಏನು ಅಂತ ತಿಳಿದುಕೊಳ್ಳಲು ಇತ್ತೀಚೆಗೆ BJP ವರಿಷ್ಠರು ಉಸ್ತುವಾರಿಯಾಗಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಬೆಂಗಳೂರಿಗೆ ಕಳಿಸಿದ್ರು. ಅದರಂತೆ ರಾಜ್ಯ BJPಯ ಹಲವು ನಾಯಕರು ಅವರನ್ನ ಭೇಟಿಯಾಗಿದ್ರು. ಸುಮಾರು 60 ಶಾಸಕರ ಜೊತೆ ಮಾತುಕತೆ ನಡೆಸಿ ಅವರ ಅಭಿಪ್ರಾಯವನ್ನ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಪಡೆದುಕೊಂಡಿದ್ರು. ಆದ್ರೆ ಕೋರ್ ಕಮಿಟಿಯಲ್ಲಿ ಅವರು ಆಡಿದ ಮಾತೊಂದು ಕರ್ನಾಟಕ BJPಯ ಒಳಜಗಳವನ್ನ ಇನ್ನೊಂದು ಹಂತಕ್ಕೆ ತಿರುಗುವಂತೆ ಮಾಡಿತ್ತು. Sandur by-election ಸೋಲಿಗೆ ನೀವೇ ಕಾರಣ ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ಬಿ ಶ್ರೀರಾಮುಲು ಅವರ ವಿರುದ್ಧ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಆರೋಪ ಮಾಡಿದ್ರು. ಇದು ಯತ್ನಾಳ್ vijayendra ಬಣದ ಭಿನ್ನಮತದ ಬಿಸಿ ಬೇರೆ ವಿಚಾರಕ್ಕೆ ತಿರುಗುವಂತೆ ಮಾಡಿತ್ತು. ಸಂಡೂರು ಸೋಲಿಗೆ ಶ್ರೀರಾಮುಲು ಕಾರಣ ಎನ್ನುವ ವಿಚಾರವನ್ನ ಜನಾರ್ದನ್ ರೆಡ್ಡಿ ವರಿಷ್ಠರ ಕಿವಿಗೆ ಹಾಕಿದ್ರು. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಈ ಆರೋಪವನ್ನ BJPಯ ಹಲವು ಹಿರಿಯ ನಾಯಕರು ಒಪ್ಪಿಕೊಳ್ಳಲಿಲ್ಲ. ಎಲ್ಲರ ಮುಂದೆ ಆದ ಅವಮಾನಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿರೋ ಶ್ರೀರಾಮುಲು ರೆಡ್ಡಿ ವಿರುದ್ಧ ತಿರುಗಿ ಬಿದ್ದಿದ್ರು. ತನ್ನ ಮಾತನ್ನ ರಾಧಾ ಮೋಹನ್ ದಾಸ್ ಅಗರ್ವಾಲ್ ವಾಪಸ್ ತೆಗೆದುಕೊಂಡ್ರು. ಬಳ್ಳಾರಿ ರಾಜಕೀಯದ ಇಬ್ಬರು ಪ್ರಭಾವಿ ನಾಯಕರು ಒಬ್ಬರ ವಿರುದ್ಧ ಒಬ್ಬರು ತಿರುಗಿ ಬಿದ್ದಂತಾಗಿತ್ತು. ಆಗ್ಲೇ ಯತ್ನಾಳ್ ಬಣದ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ BJPಗೆ ತೀರಾ ಇರುಸು ಮುರುಸನ್ನುಂಟು ಮಾಡುತ್ತಿದ್ರೆ, ರೆಡ್ಡಿ ರಾಮುಲು ತಿಕ್ಕಾಟ BJPಗೆ ಇನ್ನಷ್ಟು ಸಂಕಷ್ಟವನ್ನ ತಂದೊಡ್ಡಿದೆ. ಇದರ ನಡುವೆ ಶ್ರೀರಾಮುಲು dk shivakumar ಅವರ ಸಂಪರ್ಕದಲ್ಲಿದ್ದಾರೆ ಅನ್ನೋ ರೆಡ್ಡಿ ಮಾತು ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿತ್ತು. ಮತ್ತೊಂದು ಕಡೆ BJPಯ ಒಳಜಗಳದಿಂದ ರೋಸಿ ಹೋಗಿರುವ ಬೆಂಗಳೂರಿನ BJP ಶಾಸಕರು ಎಲ್ಲವನ್ನು ಬೇಗ ಸರಿ ಮಾಡಿ, ಇಲ್ಲದಿದ್ರೆ ನಾವು ತಿರುಗಿ ಬೀಳುತ್ತೇವೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕರೆದ ಸಭೆಯಲ್ಲಿ ಯತ್ನಾಳ್, ರಮೇಶ್ ಜಾರಕಿಹೊಳಿ ಭಾಗವಹಿಸದಿದ್ರು. ಆ ಬಣದ ಬಿಪಿ ಹರೀಶ್ ಸಭೆಯಲ್ಲಿ ಭಾಗವಹಿಸಿ ತಮ್ಮ ದೂರನ್ನ ಸಲ್ಲಿಸಿದ್ರು. ಇತ್ತ ಮುನಿಸಿಕೊಂಡಿರೋ ಬಿ ಶ್ರೀರಾಮುಲು ಅವರನ್ನ ಯತ್ನಾಳ್ ಬಣದವರು ಸಂಪರ್ಕಿಸುತ್ತಿದ್ದಾರೆ. ಇನ್ನೊಂದು ಕಡೆ ರಾಮುಲು congress ಗೆ ಬಂದ್ರೆ ಅವರಿಗೆ ತುಂಬು ಹೃದಯದ ಸ್ವಾಗತ ಅಂತೇಳಿ congress ನಾಯಕರು ಹೇಳ್ತಿದ್ದಾರೆ. ಮಾಜಿ ಸಿಎಂ ಸದಾನಂದ ಗೌಡ ಕೂಡ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮಾತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಕೋರ್ ಕಮಿಟಿ ಸಭೆಯಲ್ಲಿ ಸಿಟಿ ರವಿ ನಡುವೆಯೂ ರಾಧಾ ಮೋಹನ್ ದಾಸ್ ಜಟಾಪಟಿ ಮಾಡಿಕೊಂಡ್ರು. ಅವರ ಪಕ್ಷಪಾತಿ ನಿಲುವಿನ ಬಗ್ಗೆ ಯತ್ನಾಳ್ ಬಣ ಹಿಂದೆಯೂ ಟೀಕೆಯನ್ನ ಮಾಡಿತ್ತು. ಬಿ ಶ್ರೀರಾಮುಲು ವಿಚಾರವನ್ನ ಕೋರ್ ಕಮಿಟಿಯಲ್ಲಿ ಪ್ರಸ್ತಾಪಿಸದೇ ಇದ್ದಿದ್ರೆ ರೆಡ್ಡಿ ರಾಮುಲು ವಿಚಾರ ಇಷ್ಟರ ಮಟ್ಟಿಗೆ ಸುದ್ದಿಯಾಗುತ್ತಿರ್ಲಿಲ್ವೇನೋ. ಸಂಡೂರು ಸೋಲಿಗೆ ಸದಾನಂದ ಗೌಡರಿಗೆ ವರದಿಯನ್ನು ನೀಡುವಂತೆ ಹೈಕಮಾಂಡ್ ಸೂಚಿಸಿತ್ತು.
ಅದರ ಮಧ್ಯೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಶ್ರೀರಾಮುಲು ವಿರುದ್ಧ ಆರೋಪ ಮಾಡಿದ್ದು BJP ಸಮಸ್ಯೆ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿದೆ. ಒಟ್ಟಿನಲ್ಲಿ BJP ಭಿನ್ನಮತವನ್ನ ಶಮನಗೊಳಿಸುವ ಬದಲು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಿದೆ. ಈ ಹಿಂದೆ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ ಹೈಕಮಾಂಡ್ ಕರ್ನಾಟಕದಲ್ಲಿ ಅತಿಯಾದ ಹಸ್ತಕ್ಷೇಪ ಮಾಡಿತ್ತು. ಇದರಿಂದಾಗಿಯೇ BJPಗೆ ಹೀನಾಯವಾಗಿ ಸೋಲಾಯಿತು. ಅದೇ ರೀತಿ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಅನಾನುಭವಿ vijayendra ಅವರನ್ನ ತಂದು ಕೂರಿಸಿ ಅತಿ ದೊಡ್ಡ ತಪ್ಪು ಮಾಡ್ತು. ಸಣ್ಣ ವಯಸ್ಸಿನ ಮತ್ತು ಮೊದಲ ಸಲ MLA ಆಗಿದ್ದ BY Vijayendra ಅವರಿಗೆ ಹೈಕಮಾಂಡ್ ಪಟ್ಟ ಕಟ್ಟಿದ್ದು ರಾಜ್ಯ BJPಯಲ್ಲಿ ಬಡಬಡಿದಾಟಕ್ಕೆ ನೇರ ಕಾರಣ. ಹೀಗೆ Karnataka BJPಯಲ್ಲಿ ಏರ್ಪಟ್ಟಿರೋ ಎಲ್ಲ ಸಂಘರ್ಷಗಳಿಗೂ BJP ಹೈಕಮಾಂಡೇ ಕಾರಣ. ಆದ್ರೀಗ ಬಣಬಡಿದಾಟಕ್ಕೆ ಬ್ರೇಕ್ ಹಾಕಲು ಯತ್ನಿಸುತ್ತಿದೆ. ಅಂದ್ರೆ ಮಗುವನ್ನು ಚೂಟೋದು ಹೈಕಮಾಂಡೇ, ತೊಟ್ಟಿಲು ತೂಗೋದು ಹೈಕಮಾಂಡೇನಾ? ಇದೊಂದು ರೀತಿ ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅನ್ನೋ ರೀತಿ ಇದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.